ಅಮೋಘ್ ಟಿವಿಯಲ್ಲಿ ಸುದ್ದಿ ಬಿತ್ತರವಾಗಿದ್ದ ತಕ್ಷಣದಲ್ಲಿ ಅಧಿಕಾರಿಗಳು ಇಲ್ಲಿ ಅಧಿಕಾರಿಗಳು ಹೈ ಅಲರ್ಟ್ ಆಗಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮನ ಊರಿನಲ್ಲಿ ಹದಿನಾಲ್ಕು ವರ್ಷಗಳ ಮಹಿಳೆಯರ ಹೋರಾಟಕ್ಕೆ ತಕ್ಕ ಫಲಶ್ರುತಿ ಇದು. ಬೆಲ್ಲದ ಓಣಿಯಲ್ಲಿನ ಎಂಎಸ್ಐಎಲ್ ಮದ್ಯ ಮಳಿಗೆ ಸ್ಥಳಾಂತರಿಸಲು ಒತ್ತಾಯಿಸಿದ ನಿವಾಸಿಗಳು. ಬೆಳಗಾವಿ ಜಿಲ್ಲೆ ಕಿತ್ತೂರು ಪಟ್ಟಣದ ಬೆಲ್ಲದ ಓಣಿಯಲ್ಲಿರುವ ಎಂಎಸ್ಐಎಲ್ ಅಂಗಡಿ ಸುದ್ದಿ ಮಾಡುವ ಮುಖಾಂತರ ಅಧಿಕಾರಿಗಳನ್ನ ಬಡಿದೆಬ್ಬಿಸಿದೆ ಅಮೋಘ್ ಟಿವಿ. ಅಧಿಕಾರಿಗಳು ಸ್ಥಳಕ್ಕೆ ತೆರಳಿ ಎಂಎಸ್ಐಎಲ್ ಅಂಗಡಿ ಸ್ಥಳಾಂತರಿಸಲು ಆದೇಶ ನೀಡಿದ್ದಾರೆ. ಅಮೋಘ್ ಟಿವಿಗೆ ಧನ್ಯವಾದ ತಿಳಿಸಿದ್ದಾರೆ ಗ್ರಾಮಾಂತರು. ಮೊನ್ನೆ ಅಷ್ಟೇ ಅಮೋಘ್ ಟಿವಿಯಲ್ಲಿ ಸುದ್ದಿಯನ್ನ ಮಾಡಿದ್ವಿ. ಬೆಲ್ಲದ ಓಣಿಯಲ್ಲಿ ಇರುವ ನಿವಾಸಿಗಳಿಗೆ ಭಾರಿ ತೊಂದರೆ ಆಗ್ತಾ ಇತ್ತು ಎಂಎಸ್ಐಎಲ್ ಮದ್ಯಮಳಿಗೆ ಅಂಗಡಿ. ಇದನ್ನ ಬೇರೆ ಕಡೆಗೆ ನೀವು ಸ್ಥಳಾಂತರ ಮಾಡಬೇಕು ಅನ್ನುವಂಥದ್ದು ಹದಿನಾಲ್ಕು ವರ್ಷದಿಂದ ಮಹಿಳೆಯರ ಹೋರಾಟ ಆದ್ರೂ ಕೂಡ ಪ್ರಯೋಜನ ಆಗಿರ್ಲಿಲ್ಲ. ಮೊನ್ನೆ ಅಷ್ಟೇ ಅಮೋಘ್ ಟಿವಿಯಲ್ಲಿ ಸುದ್ದಿ ಬಿತ್ತರ ಆದ ತಕ್ಷಣ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶಾಸಕರು ಸ್ಥಳಕ್ಕೆ ಹೋಗಿ ಪರ್- ಪ್ರತಿಯೊಂದು ಕೂಡ ಅಲ್ಲಿ ಪರಿಶೀಲನೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಈ ಅಂಗಡಿ ಮಳಿಗೆ ಇಲ್ಲಿ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು, ಇಲ್ಲಿರುವ ನಿವಾಸಿಗಳಿಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅನ್ನುವಂತ ನಿಟ್ಟಿನಲ್ಲಿ ಆದೇಶವನ್ನ ಕೊಟ್ಟಿದ್ದಾರೆ. ಹಾಗೆ ಎಂಎಸ್ಐಎಲ್ ಮದ್ಯ ಮಳಿಗೆ ಮಾಲೀಕರಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಅಂಗಡಿ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು. ಇದು ಹದಿನಾಲ್ಕು ವರ್ಷಗಳಿಂದ ಈ ಹೋರಾಟ, ಅಹೋರಾತ್ರಿ ಧರಣಿ ಎಲ್ಲವೂ ಇಲ್ಲಿ ನಡೀತಾನೆ ಇದಾವೆ. ಆದ್ರೆ ಇಲ್ಲಿ ತೊಂದರೆ ಮಾತ್ರ ಬಗೆಹರಿತಿಲ್ಲ. ಹಾಗಾಗಿ ಈ ಅಂಗಡಿ ಮಳಿಗೆ ಇಲ್ಲಿ ಬೇರೆ ಕಡೆಗೆ ಸ್ಥಳಾಂತರಿಸಬೇಕು ಅನ್ನುವಂತ ಉದ್ದೇಶಕ್ಕಾಗಿ ಇಲ್ಲಿ ಪ್ರತಿಭಟನೆ ಮಾಡಿರೋದು ಇಂದು ಪ್ರತಿಫಲ ಸಿಕ್ಕಂತಾಗಿದೆ. ಅಮೋಘ್ ಟಿವಿಗೆ ಅಲ್ಲಿರುವ ನಿವಾಸಿಗಳು ಧನ್ಯವಾದಗಳ ಸುರಿಮಳೆಗೈದಿದ್ದಾರೆ.
ಅತ್ಯಂತ ಒಳ್ಳೆಯ ಸುದಿನ ಅನ್ನತ ಅನ್ನತಕ್ಕಂಥ ಮಾತನ್ನ ಹೇಳಲಿಕ್ಕೆ ಇಚ್ಛೆ ಮಾಡ್ತೇನೆ. ಯಾಕಂತಂದ್ರೆ ನಿರಂತರವಾಗಿ ಹದಿನಾಲ್ಕು ವರ್ಷದಿಂದನೂ ಕೂಡ ನಾವು ವಿರೋಧ ಮಾಡತಕ್ಕಂಥ ಒಂದು ಕಾರ್ಯ ಇವತ್ತ ಪ್ರತಿಯೊಂದು ಮಾಧ್ಯಮದ ಪ್ರತಿನಿಧಿಗಳ ಸಹಕಾರದಿಂದ ಹಾಗೂ ಇಲ್ಲಿಯ ಸ್ಥಾನಿಕವಾಗಿ ಈ ಸದ್ಯ ಚಾಲ್ತಿಯಲ್ಲಿ ಇರ್ತಕ್ಕಂಥ ಒಂದು ಎಮ್ ಎಲ್ ಎ ಸಾಹೇಬರು ಬಾಬಾ ಸಾಹೇಬ ಪಾಟೀಲ್ರ ಇವರ ಸಹಕಾರದೊಂದಿಗೆ ಅದು ಇವತ್ತಿಗೆ ನಮ್ಗೆ ನೆರವೇರಿತಂತ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಈಗ ಮೂರು ನಾಲ್ಕು ದಿವಸದಿಂದ ನಿರಂತರವಾಗಿ ಇಲ್ಲಿ ಮಹಿಳೆಯರು ಹಾಗೂ ವೃದ್ಧರು, ಮಕ್ಕಳು ನಿರಂತರವಾಗಿ ಅಹೋರಾತ್ರಿ ಧರಣಿ ಕುಂತರು ಕೂಡ ಯಾವುದೇ ಒಂದು ಪ್ರತಿಫಲ ದೊರಕಿರಕ್ಕಿಲ್ಲ. ಇವತ್ತಿನ ದಿವಸ ಅದು ನೆರವೇರಿದೆ. ಅದು ಏನಂದ್ರೆ ಈ ಮಾಧ್ಯಮ ಮಾಧ್ಯಮದವರು ಹಾಗೂ ಎಲ್ಲ ಅಧಿಕಾರಿ ವರ್ಗದವರು ಕೂಡ ಒಂದು ಸಹಕಾರ ಕೊಟ್ಟಿದ್ದಾರೆ. ಅಥವಾ ಈ ಮಾಧ್ಯಮದವರಂತೆ ಇದಕ್ಕೆ ಸಾಕಷ್ಟು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಈ ಮಾಧ್ಯಮದವರ ಒಂದು ಅನುಕೂಲತೆಯಿಂದ ಇವ್ರೇನು ಸರ್ಕಾರಕ್ಕೆ ಇದನ್ನ ಬಿಸಿ ಮುಟ್ಟಿಸಿದ್ರು, ಅದಕ್ಕಾಗಿ ನಮಗೆ ಇವತ್ತ ಒಂದು ಒಳ್ಳೆಯ ನ್ಯೂಸ್ ಸಿಕ್ಕದ. ಮತ್ತು ಎಲ್ಲ ಮಾಧ್ಯಮ ಪ್ರತಿನಿಧಿಗಳಿಗೂ ಕೂಡ ಅಧಿಕಾರಿ ವರ್ಗದವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಬಯಸ್ತೇನೆ.
ಅಂತೇಳಿ ಈ ವೈನ್ ಶಾಪ್.
ಬೇಕು ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಮದ್ಯದ ಅಂಗಡಿ ಆಗಬೇಕು. ಮದ್ಯದ ಅಂಗಡಿ ಸ್ಥಳಾಂತರಗೊಳ್ಳಬೇಕು. ಮದ್ಯದ ಅಂಗಡಿ ಸ್ಥಳಾಂತರವಾಗಬೇಕು. ಬೇಕೇ ಬೇಕು.
ಎಸ್, ಈ ಕುರಿತು ಡೀಟೇಲ್ಸ್ ಅನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಈರಣ್ಗೌಡ ಶೀಲವಂತರು ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಈರಣ್ಗೌಡ, ಈಗಾಗಲೇ ಮೊನ್ನೆ ಅಷ್ಟೇ ನಾವು ಅಮೋಘ್ ಟಿವಿಯಲ್ಲಿ ಸುದ್ದಿಯನ್ನ ಮಾಡಿದ್ವಿ, ಎಂಎಸ್ಐಎಲ್ ಮದ್ಯಮಳಿಗೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ. ಈಗ ಶಾಸಕರು ಸ್ಥಳಕ್ಕೆ ಬಂದು ಭೇಟಿಯನ್ನ ನೀಡಿ ಅಲ್ಲಿ ಆದೇಶ ಕೂಡ ಕೊಟ್ಟಿದ್ದಾರೆ, ಬೇರೆ ಕಡೆಗೆ ಸ್ಥಳಾಂತರಿಸ ಸ್ಥಳಾಂತರ ಮಾಡಬೇಕು ಅಂತ. ಇನ್ನೇನು ಮಾಹಿತಿ ಕೊಟ್ಟಿದ್ದಾರೆ?
ಹಲೋ ಸ್ಮಿತಾ,
ಸರ್ ನಮಸ್ತೆ ರೀ, ನಾನು
ಎಸ್ ಈರಣ್ಗೌಡ, ಕೇಳಿಸ್ತಾ ಇದೆಯಾ?
ಹಲೋ ಸ್ಮಿತಾ,
ಕಾವ್ಯ ಶಿರೋಳ್ ಅಂತೇಳಿ ವೈನ್ ಶಾಪ್.
ಕೇಳಿಸ್ತಾ ಇದೆಯಾ?
ಕೇಳ್ತಾ ಇದ್ದ?
ಮೊನ್ನೆ ಅಷ್ಟೇ ಶಾಸ್ ನಾವು ಅಮೋಘ್ ಟಿವಿಯಲ್ಲಿ ಸುದ್ದಿಯನ್ನ ಮಾಡಿದ ತಕ್ಷಣದಲ್ಲಿಯೇ ಶಾಸಕರು ಅಲ್ಲಿ ಎಂಎಸ್ಐಎಲ್ ಮಳಿಗೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ಆದೇಶ ಕೊಟ್ಟಿದ್ದಾರೆ. ಏನಿದೆ ಹೆಚ್ಚಿನ ಡೀಟೇಲ್ಸ್?
ಸ್ಮಿತಾ ಸ್ಮಿತಾ, ಇದು ಬೆಳಗಾವಿ ಜಿಲ್ಲೆ ಕಿತ್ತೂರು ಪಟ್ಟಣದ ಬೆಲ್ಲದ ಓಣಿಯಲ್ಲಿ ಇರುವಂತಹ ಎಂ ಎಸ್ ಎಲ್ ಸುದ್ದಿಯನ್ನು ನಾವು ಕಳೆದ twenty four twenty four hello ಕೇಳ್ತಾ ಇಲ್ಲ ಸ್ಮಿತಾ?
ಎಸ್, ಕೇಳಿಸ್ತಾ ಇದೆಯಾ ಈರನ್ಗೌಡ? ಅಮೋಘ್ ಟಿವಿಯಲ್ಲಿ ಸುದ್ದಿ ಬಿತ್ತರಾದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಅಧಿಕಾರಿಗಳು ಅಧಿಕಾರಿಗಳು ಇಲ್ಲಿ ಅಲರ್ಟ್ ಆಗಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ನಾಡಿನಲ್ಲಿ ಹದಿನಾಲ್ಕು ವರ್ಷದಿಂದ ಅಹೋರಾತ್ರಿ ಧರಣಿಗಳು ಇಲ್ಲಿ ನಡೀತಾನೆ ಇದ್ದು, ಯಾಕಂದ್ರೆ ಅಕ್ಕಪಕ್ಕ ಮನೆಗಳು ಇರ್ತವೆ, ಮನೆಯಲ್ಲಿ ಮಕ್ಕಳು ವಿದ್ಯಾರ್ಥಿಗಳು ಎಲ್ಲ ಶಾಲೆಗೆ ಹೋಗುವಂತವ್ರು ಇರ್ತಾರೆ. ಇದರಿಂದಾಗಿ ಇಲ್ಲಿ ನಮಗೆ ತೊಂದರೆ ಆಗ್ತಾ ಇತ್ತು ಎಂ ಎಸ್ I L ಮಧ್ಯಮಳಿಗೆಯಿಂದಾಗಿ. ಇದನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಿಸ್ಬೇಕು ಅನ್ನುವಂತ ಉದ್ದೇಶಕ್ಕಾಗಿ ಮೊನ್ನೆ ಅಷ್ಟೇ ಅಮೋಘ್ ಟಿವಿಯಲ್ಲಿ ನಾವು ಸುದ್ದಿಯನ್ನ ಬಿತ್ತರ ಮಾಡಿದ್ವಿ. ಸುದ್ದಿ ಆದ ತಕ್ಷಣ ಶಾಸಕರು ಅಲ್ಲಿ ಸ್ಥಳಕ್ಕೆ ಹೋಗಿ ಆದೇಶ ಕೂಡ ಕೊಟ್ಟಿದ್ದಾರೆ.
ಸರ್ ನಮಸ್ತೆ ರೀ, ನಾನು ಕಾವ್ಯ ಶಿರೋಳ್ ಅಂತೇಳಿ. ಈ ವೈನ್ ಶಾಪ್.
ಎಂಎಸ್ಐಎಲ್ ಮಧ್ಯಮಳಿಗೆ ಬೇರೆ ಕಡೆಗೆ ಸ್ಥಳಾಂತರಿಸಬೇಕು ಅಂತ ಮಧ್ಯಮಳಿಗೆಯ ಅಂಗಡಿಯ ಮಾಲೀಕರಿಗೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಈ ಕುರಿತು ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಈರನಗೌಡ ಶೀಲವಂತರ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಈರನಗೌಡ, ಮೊನ್ನೆ ಅಷ್ಟೇ ನಾವು ಅಮೋಘ್ ಟಿವಿಯಲ್ಲಿ ಸುದ್ದಿಯನ್ನ ಮಾಡಿದ್ವಿ, ಎಂಎಸ್ಐಎಲ್ ಮಧ್ಯಮಳಿಗೆ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ಈಗಾಗಲೇ ಶಾಸಕರು ಸ್ಥಳಕ್ಕೆ ಬಂದು ಆದೇಶ ಕೂಡ ಕೊಟ್ಟಿದ್ದಾರೆ. ಏನೆಲ್ಲ ಮಾಹಿತಿ ಕೊಟ್ರು?
ಸ್ಮಿತಾ, ಇದು ಬೆಳಗಾವಿ ಜಿಲ್ಲೆ ಕಿತ್ತೂರು ಪಟ್ಟಣದಲ್ಲಿ ನಾವು ಕಳೆದ ಒಂದು ದಿನದ ಹಿಂದೆ ಸುದ್ದಿಯನ್ನು ಪ್ರಸಾರ ಮಾಡಿದ್ದು. ಸುದ್ದಿ ಪ್ರಸಾರ ಮಾಡಿದ ಬೆನ್ನಲ್ಲೇ ಸ್ಥಳೀಯ ಶಾಸಕರಾದ ಬಾಬಾ ಸಾಹೇಬ್ ಪಾಟೀಲ್ ಹಾಗೂ ಅಬಕಾರಿ ಇಲಾಖೆ ನಂತರ ಎಂ ಎಸ್ ಎಲ್ ಅಧಿಕಾರಿಗಳು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಮಹಿಳೆಯರಿಗೆ ಜೊತೆ ಬಾಬಾ ಸಾಹೇಬ್ ಪಾಟೀಲ್ ಅವರು ಮಾತನಾಡಿದರು. ನಾನು ಎಂದೆಂದಿಗೂ ಜನ ಜನರ ಪರವಾಗಿ ಇರುತ್ತೇನೆ, ನಿಮಗೆ ಬೇಡವಾದದ್ದು ನನಗೂ ಬೇಡ ಅಂತ ಹೇಳಿ ಜನರಿಗೆ ಆಶ್ವಾಸನೆಯನ್ನು ನೀಡಿದರು. ತಕ್ಷಣದಲ್ಲೇ ಈ ಈ ಇರುವಂತಹ ಮದ್ಯದ ಅಂಗಡಿಯನ್ನು ಬೇರೆ ಕಡೆ ಸ್ಥಳಾಂತರಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸ್ಮಿತಾ, ಅಷ್ಟೇ ಅಲ್ಲದೆ
ಎಸ್, ಬೇರೆ ಕಡೆಗೆ ಅಂತಂದ್ರೆ ಎಲ್ಲಿ, ಅಲ್ಲಿ ಆಸುಪಾಸುನ ಅಥವಾ ಯಾವ ಕಡೆಗೆ ಲೊಕೇಶನ್ ಏನಾದ್ರು ಹೇಳಿದಾರಾ?
ಲೊಕೇಶನ್ ಅದು ಈಗೇನು ಹೇಳಿಲ್ಲ, ಬಟ್ ಕಿತ್ತೂರು ಪಟ್ಟಣದಿಂದ ಆಸ್ಪಾಸು ಬೇರೆ ಕಡೆ ಆ ಸ್ಥಳದಿಂದ ಬೇರೆ ಕಡೆ ಮಾತ್ರ ಅದು ಬದಲಾವಣೆ ಆಗುತ್ತೆ.
ಸರ್ ನಮಸ್ತೆ ರೀ,
ಈಗ
Yes yes
ನಾನು
ಅಲ್ಲಿ ಹೋರಾಟಗಾರ ಮಾತೇನಾಗಿತ್ತು ಅಂದ್ರೆ ಈ ಸ್ಥಳದಿಂದ ಬೇರೆ ಕಡೆ ಸ್ಥಳಾಂತರಿಸಿ ಅನ್ನೋದು ಒಂದೇ ಹೋರಾಟ ಇತ್ತು ಅವ್ರದ್ದು ಹದಿನಾಲ್ಕು ವರ್ಷದಿಂದ.
okay
ಆ ಹದಿನಾಲ್ಕು ವರ್ಷದ ಹೋರಾಟಕ್ಕೆ ಈ ಸದ್ಯ ಮಟ್ಟಿಗೆ ಜಯ ಸಿಕ್ಕಿದೆ ಅಂತ ಹೇಳಬಹುದು ಸ್ಮಿತಾ.
yes okay Eranagouda, ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ. ಈಗಾಗಲೇ ಅಲ್ಲಿ ಶಾಸಕರು ಹೇಳಿದ ಹಾಗೆ ನಿಮಗೆ ಏನೇ ಕಷ್ಟ ಆದ್ರೂ ಕೂಡ ಅದಕ್ಕೆ ನಾನು ಸ್ಪಂದಿಸ್ತೀನಿ, ನಿಮ್ಮ ಕಷ್ಟಕ್ಕೆ ನಾನು ಕೈ ಜೋಡಿಸ್ತೀನಿ ಅನ್ನುವಂತ ನಿಟ್ಟಿನಲ್ಲಿ ಈಗ ಶಾಸಕರು ಅದೇ ಮಾತು ಹೇಳಿರೋದು. ಎಂಎಸ್ಐಎಲ್ ಮಧ್ಯಮಳಿಗೆ ಬೇರೆ ಕಡೆಗೆ ಸ್ಥಳಾಂತರಿಸಲು ನಂದೇನು ಇಲ್ಲ ಇಲ್ಲಿ, ಯಾಕಂದ್ರೆ ನಿಮ್ಮ ಅನುಕೂಲ ನೋಡ್ಬೇಕಾಗತ್ತೆ, ನಿಮಗೆ ಏನೋ ತೊಂದರೆ ಆಗುತ್ತೆ, ನಾನು ಅಲ್ಲಿ ಸ್ಪಂದಿಸ್ತೀನಿ ಅನ್ನುವಂತಹ ಭರವಸೆಯನ್ನ ಕೊಟ್ಟು ಆ, ಅಲ್ಲಿ ಬೇರೆ ಕಡೆಗೆ ಸ್ಥಳಾಂತರಿಸ ಮಾಡಲು ಆದೇಶ ಕೊಟ್ಟಿದ್ದಾರೆ. ಅಮೋಘ್ ಟಿವಿಗೆ ಗ್ರಾಮಸ್ಥರಿಂದ ಧನ್ಯವಾದಗಳು ತಿಳಿಸಿದ್ದಾರೆ.